ಹಾಯ್, ಹಲೋ, ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? Cheriyamane Information Desk YouTube channel ಕಡೆಯಿಂದ ಪ್ರೀತಿಯ ಸ್ವಾಗತ. ನಾನು ಸುರೇಶ್ ಚೆರಿಯಮನೆ. ಸ್ನೇಹಿತರೆ, ನಾನು ಈ ಹಿಂದೆ ಸೋಮವಾರಪೇಟೆ ತಾಲೂಕಿನ ನೇರ್ಗಳೆ ಕರ್ಕಳ್ಳಿ ಗ್ರಾಮದ ಕೃಷಿಕ ಸುಭಾಷ್ ಅವರು ಬಂಡೆಕಲ್ಲಿನಿಂದ ಕೂಡಿದ 4 ಎಕರೆ ಜಾಗದಲ್ಲಿ ಲಿಚ್ಚಿ ಮತ್ತು ಇತರೆ ಹಣ್ಣಿನ ಗಿಡವನ್ನು ಬೆಳೆದಿರುವುದನ್ನು ವಿಡಿಯೋ ಮಾಡಿದ್ದೆ. ಆದರೆ ಆಗ ಲಿಚ್ಚಿ ಹಣ್ಣು ಕೊಡುವ ಸಮಯ ಆಗಿರಲಿಲ್ಲ. ಆದರೆ ಈಗ ಲಿಚ್ಚಿ ಹಣ್ಣು ಕೊಡುತ್ತಿರುವ ಸಮಯವಾಗಿದೆ. ಸ್ನೇಹಿತರೆ, ವಿವಿಧ ತರಹದ ಬೆರ್ರಿ ಹಣ್ಣುಗಳಲ್ಲಿ ಲಿಚ್ಚಿ ಹಣ್ಣು ಸಹ ಒಂದಾಗಿದ್ದು, ಇದು ಸಪಿಟಸಿ ಕುಟುಂಬಕ್ಕೆ ಸೇರಿದ ಹಣ್ಣಾಗಿರುತ್ತದೆ. ದಕ್ಷಿಣ ಏಷ್ಯಾದ ಚೀನಾ, ಭಾರತ, ವಿಯೆಟ್ನಾಂ ಮುಂತಾದ ದೇಶಗಳಲ್ಲಿ ಲಿಚ್ಚಿ ಹಣ್ಣನ್ನು ಬೆಳೆಯುತ್ತಾರೆ ಮತ್ತು ಇತ್ತೀಚಿನ ದಿನಗಳಲ್ಲಿ ಕೊಡಗಿನಲ್ಲೂ ಲಿಚ್ಚಿ ಗಿಡವನ್ನು ಕಾಫಿ ತೋಟ ಮಧ್ಯದಲ್ಲಿ ಬೆಳೆಯುತ್ತಾರೆ ಮತ್ತು ಲಿಚ್ಚಿ ಸೀಬಿ ಮರದಂತೆ ಬೆಳೆಯುತ್ತದೆ. 2 ವರ್ಷಕ್ಕೊಮ್ಮೆ ಫಸಲು ನೀಡುವ ಲಿಚ್ಚಿ ನವೆಂಬರ್ ಮತ್ತು ಡಿಸೆಂಬರ್ ತಿಂಗಳಲ್ಲಿ ಹಣ್ಣಾಗುತ್ತದೆ. ಮಾರುಕಟ್ಟೆಯಲ್ಲಿ ಲಿಚ್ಚಿ ಹಣ್ಣಿನ ಬೆಲೆ ಕೆಜಿಗೆ 350ರಿಂದ 400 ರೂಪಾಯಿ ಇದೆ. ಸ್ನೇಹಿತರೆ, ಕೊಡಗು ಜಿಲ್ಲೆಯ ಸೋಮವಾರಪೇಟೆ ತಾಲೂಕಿನ ನೇರ್ಗಳ್ಳೆ ಕರ್ಕಳ್ಳಿ ಗ್ರಾಮದ ಕೃಷಿಕ ಸುಭಾಷ್ ಅವರು ಬಂಡೆಕಲ್ಲಿನಿಂದ ಕೂಡಿದ 4 ಎಕರೆ ಜಾಗದಲ್ಲಿ 7 ವರ್ಷಗಳ ಹಿಂದೆ ಲಿಚ್ಚಿ ಗಿಡಗಳನ್ನು ನೆಟ್ಟಿದ್ದರು. ಈಗ ಲಿಚ್ಚಿ ಫಸಲಿಗೆ ಬಂದು ಮರದಲ್ಲಿ ಲಿಚ್ಚಿ ಗೊಂಚಲು ಗೊಂಚಲಾಗಿ ಹಣ್ಣಾಗುತ್ತಿರುವುದನ್ನು ಈ ವಿಡಿಯೋದಲ್ಲಿ ನೋಡೋಣ. ಇದು ಕಾಯಿ ಬಿಟ್ಟು ಹಣ್ಣಾಗಕ್ಕೆ ಎಷ್ಟು ಟೈಮ್ ಬೇಕು ಈಗ?
ಕಾಯಿ ಬಿಟ್ಟು ಹಣ್ಣಾಗಕ್ಕೆ ಒಂದು 3 ತಿಂಗಳು ಸಾಕು ಸರ್.
3 ತಿಂಗಳಲ್ಲಿ?
3 ತಿಂಗಳು 4 ತಿಂಗಳು ಸಾಕು ನಮಗೆ. ಏಪ್ರಿಲ್, ಜೂನ್, ಜುಲೈ, ಆಗಸ್ಟಲ್ಲಿ ಹೂ ಬರ್ತದೆ. ಆಗಸ್ಟ್ ಸೆಪ್ಟೆಂಬರ್ಲಿ, ಡಿಸೆಂಬರ್ ಎಂಡೊಳಗೆ ಫುಲ್ಲು ಕುಯ್ಲಿಕ್ಕೆ ಬರ್ತದೆ. ನೋಡಿ, ಇದು ಕಳೆದ ವರ್ಷನೂ ಚೆನ್ನಾಗಿತ್ತು ಫಸಲು, ಈ ವರ್ಷನೂ ಚೆನ್ನಾಗಿದೆ. ಆದರೆ ಈ ಸತಿ ಮಳೆ ಆಗಲಾಗಿ ನಮಗೊಂದು ಸ್ವಲ್ಪ ಕಾಯೆಲ್ಲ ಉದುರೋಗ್ಬಿಡ್ತು. ಇಲ್ಲಾಂದ್ರೆ ಒಳ್ಳೆ ಚೆನ್ನಾಗಿತ್ತು ಸರ್.
ಎಷ್ಟು ಎಕರೆ ಇದೆ ಟೋಟಲ್?
ಇದು ನಾನು 2 ಎಕರೆಗೆ ಲಿಚಿ ಮಾಡಿದ್ದೀನಿ.
ಲಿಚಿ, ಹಾಂ ಹಾಂ.
ಇದು ಒಟ್ಟು 3.5 ಎಕರೆ ಬರ್ತದೆ.
ಹಾಂ ಹಾಂ.
ಆಚೆ ಬಟರ್ ಫ್ರೂಟು ಮತ್ತು ಮಾವಿನ ಗಿಡ, ಹಲಸಿನ ಗಿಡ ಅಂಥದ್ದನ್ನೆಲ್ಲ ಹಾಕಿದ್ದೀನಿ.
ಹಾಂ ಹಾಂ. ಹಾಂ ಹಾಂ.
ಈ ಲಿಚ್ಚಿನ ಒಂದು 100 ಗಿಡ ಲಿಚ್ಚಿ ಗಿಡ ಇದಾವೆ ಇದರಲ್ಲಿ.
100 ಇದಾವೆ. ಈಗ ಇದು ಫಸಲು ಎಲ್ಲ ಬಂದಿದೆಯಾ ಅಲ್ಲ?
ಎಲ್ಲ ಮರದಲ್ಲಿಲ್ಲ. ಆದರೆ ಕೆಲವು ಮರಗಳಲ್ಲಿ ಡ್ರಾಪ್ ಆಗ್ಬಿಡ್ತು ಸರ್, ತುಂಬ ಡ್ರಾಪ್ ಆಗ್ಬಿಡ್ತು.
ಕೆಮಿಕಲ್ ಯಾವ್ದು ಯೂಸ್ ಮಾಡಲ್ಲ?
ಸರ್, ನಾನೀಗ ಕೆಮಿಕಲ್ ಯೂಸ್ ಮಾಡಿದರೆ ಈಗ ಉದುರೋಗಿದ್ದ ಫಸಲನ್ನು ನಾನು ಉಳ್ಸ್ಕೊಬೋದಿತ್ತು. ಆದರೆ ನಾನೇನು ಕೆಮಿಕಲ್ ಯೂಸ್ ಮಾಡಿಲ್ಲ ಇಷ್ಟು ಗಂಟ.
ಹಾಂ ಹಾಂ.
ಆದರೆ ಒಂದು ಸ್ವಲ್ಪ ಪ್ರಾಬ್ಲಮ್ ಏನಿದೆ ಅಂದರೆ ಈ ಥರ ಕಾಯಿಗಳು ಹೊಡಿತದೆ. ಇದಕ್ಕೆಲ್ಲ ಸ್ಪ್ರೇ ಮಾಡಬೇಕು, ನಾನೇನು ಮಾಡಿಲ್ಲ ಅಷ್ಟೇ.
ಹ್ಞೂ ಹ್ಞೂ.
ಆದರೆ ಇನ್ನೊಂದು ವಾರ ಬಿಟ್ಟರೆ ಇದು ನೋಡಿ ಫುಲ್ ಹಣ್ಣಾಗ್ತದೆ.
ಹಾಂ ಹಾಂ.
ಆದರೆ ಈಗ ಮೋಡ ಆಗಿರೋದ್ರಿಂದ ನಮಗೆ ಬಿಸಿಲಿಲ್ಲಲ್ಲ, ಹಾಗಾಗಿ ಹಣ್ಣಾಗ್ತಾ ಇಲ್ಲ.
ಹೌದು. ತುಂಬ ಸ್ವೀಟ್ ಬರ್ತದಲ್ಲ ಫುಲ್ ಹಣ್ಣು ಬೇಕಾದ್ರೆ?
ಫುಲ್ಲು ಸ್ವೀಟ್ ಬರ್ತದೆ ಸರ್.
ಹಾಂ ಹಾಂ.
ಮತ್ತು ಇದು ಕಲ್ಲು ಜಾಗ ಆಗಿರೋದ್ರಿಂದ ನಿಮ್ಗೆ ಇಲ್ಲಿ ಯಾವುದೇ ಹಣ್ಣುಗಳು ಒಳ್ಳೆ ಸಿಹಿ ಇರ್ತದೆ.
ಹಾಂ ಹಾಂ.
ಈಗ ಒಂದು ಮಾವಿನಕಾಯಿ ಇರ್ಬೋದು, ಹಲಸಿನ ಹಣ್ಣು ಇರ್ಬೋದು, ಇಲ್ಲಿ ಬಂದಿರೋ ಫಸಲುಗಳೆಲ್ಲವೂ ಭಾರಿ ಸ್ವೀಟ್ ಇರ್ತದೆ.
ಹಾಂ ಹಾಂ. ಹಾಂ ಹಾಂ. ಹಾಂ. ಯಾವಾಗ ಗೊತ್ತಾಗುತ್ತೆ ಸರ್ ಪೂರ್ತಿ ಹಣ್ಣಾಗಿದೆ ಅಂತ?
ಸರ್, ಇದು ಹಣ್ಣಾಗಿದೆ.
ಹಾಂ ಹಾಂ.
ಇದು ಇನ್ನೂ ಹಣ್ಣಾಗಬೇಕು.
ಹಾಂ ಹಾಂ.
ಆದರೆ ನೋಡಿ, ಇದು ಈ ಥರ ಬಿಡಿಸಿದಾಗ ಒಳ್ಳೆ ಟೇಸ್ಟ್ ಇದೆ.
ಹಾಂ.
ಈ ಕಲ್ಲಾಗಿರೋದ್ರಿಂದ ತುಂಬ ಚೆನ್ನಾಗಿದೆ.
ಹಾಂ ಹಾಂ. ಹಾಂ ಹಾಂ.
ಈ ಥರ ಸಿಪ್ಪೆನ ಫುಲ್ ಬಿಡಿಸಿ ಸರ್, ಟೇಸ್ಟ್ ನೋಡಿ.
ಇದು ಸೇಲ್ ಹೇಗೆ ಸರ್ ನೀವು ಮಾಡ್ತೀರಾ?
ಸರ್, ಸೇಲ್ ನಾನು ಇಲ್ಲೇ ಸೋಮವಾರಪೇಟೆಯಲ್ಲೇ ಶಾಪ್ ಇದೆ.
ನಿಮ್ಮ ಶಾಪಲ್ಲೇ ನೀವು?
ನಮ್ಮ ಶಾಪಲ್ಲೇ ಹಾಕ್ತೀವಿ. ಅಲ್ಲಿ ನಮ್ಮ ಕಸ್ಟಮರ್ಸೇ ಇದ್ದಾರೆ. ಅವರು ಒಂದು ಸ್ಟೇಟಸ್ ಆ ಥರ ಹಾಕಿದಾಗ ಬಂದ್ಬಿಟ್ಟು ಫೋನ್ ಮಾಡ್ತಾರೆ. ನಾನು ಅಲ್ಲಿ 1 ಕೆಜಿ ಪ್ಯಾಕೆಟ್ ಮಾಡಿ ಇಟ್ಟರೆ.
ಗಿಡಗಳಿಗೆ ಎಷ್ಟು ವರ್ಷ ಆಗಿದೆ?
ಸರ್, ಈ ಗಿಡ 7 ವರ್ಷ ಆಯಿತು ಸರ್. ಇವಾಗ ಅದೇ ಫುಲ್ ಕಲ್ಲು. ನಾವು ವರ್ಷ ಇಡೀ ನೀರು ಕೊಡ್ತೀವಿ. ಹಾಗಾಗಿ ಈ ಥರ ಹೆಲ್ದಿಯಾಗಿದೆ.